ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, kset ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಬಗ್ಗೆ ನಾನು ನಿಮಗೆ ವಿಡಿಯೋ ಮಾಡಿದ್ದೆ. ಸುಮಾರು ಜನ ಕೇಳ್ತಾ ಇದ್ರಿ, ಸರ್ ಜನರಲ್ ಪೇಪರ್ ಒನ್ ಏನಿದೆ, ಸೊ ಅದಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು, ಅದಕ್ಕೆ ಬುಕ್ ಲಿಸ್ಟ್ ಏನು, ಯಾವ ರೀತಿ ಪ್ರಿಪೇರ್ ಮಾಡಬೇಕಂತ. ಯಾಕಂದ್ರೆ ಸಿಕ್ಸ್ಟಿ ಡೇಸ್ ಅಷ್ಟೇ ಇರುವಂಥದ್ದು. ಅಂದ್ರೆ ನವೆಂಬರ್ ಎರಡನೇ ತಾರೀಕು ಅಂತ ನಾವು ಕನ್ಸಿಡರ್ ಮಾಡ್ಕೊಂಡ್ರೆ ಇವಿ ವಿಡಿಯೋ ರೆಕಾರ್ಡ್ ಆಗೋ ಹೊತ್ತಿಗೆ ಸಿಕ್ಸ್ಟಿ ಫೈವ್ ಡೇಸ್ ಇರುವಂಥದ್ದು. ಸೊ ಈ ಒಂದು ಕಡಿಮೆ ಅವಧಿಯಲ್ಲೇ ಯಾವ ರೀತಿ ತಯಾರು ಮಾಡಬೇಕು ಅಂತ. ಇನ್ನೊಂದು, ಮತ್ತೆ ಪೇಪರ್ ಒನ್ ಅಲ್ಲಿ ನೀವು ಪೇಪರ್ ಟೂ ನಿಮಗೆ ಕಠಿಣ ಆದ್ರೂ ಕೂಡ ಪೇಪರ್ ಒನ್ ಅಲ್ಲಿ ನೀವು ಸೂಕ್ತ ರೀತಿ ತಯಾರಿ ನಡೆಸಿದ್ರಿ ಅಂತಂದ್ರೆ ನೂರಕ್ಕೆ ನೂರು, ಏನು ಐವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ, ಐವತ್ತಕ್ಕೆ ಐವತ್ತು ಪ್ರಶ್ನೆ ಅಂದ್ರೆ ನೂರಕ್ಕೆ ನೂರು ಅಂಕಗಳನ್ನ ಗಳಿಸ್ಬೋದು ನೀವು ಸರಿಯಾಗಿ ಪ್ರಿಪ್ರೇಷನ್ ಮಾಡ್ತು ಅಂತ ಹೇಳಿದ್ರೆ. ಸೊ ಅದನ್ನ ಯಾವ ರೀತಿ ಮಾಡೋದು ಅಂತ ಆಗಿರ್ಬೋದು, ಹಾಗೇನೆ ಯಾವ ರೀತಿ ಇದನ್ನ ಪ್ರಿಪರೇಷನ್ ಮಾಡೋದು, ಸೋರ್ಸ್ ಎಲ್ಲಿಂದ ಕಲೆಕ್ಟ್ ಮಾಡೋ ಅನ್ನೋ ಒಂದು ಮಾಹಿತಿಯನ್ನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನಾನು ಕೂಡ ಮೂರು ಬಾರಿ ನೆಟ್ ಹಾಗೂ ಒಂದು ಬಾರಿ kset ಏನ್ ಕ್ಲಿಯರ್ ಆಗಿದೆ. ಸೊ ನಾನು ಕೂಡ ತಯಾರು ಮಾಡಬೇಕಾದ್ರೆ ಯಾವ ರೀತಿ ಅದನ್ನು ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ದೆ ಅನ್ನೋದನ್ನು ಕೂಡ, ಅಂದ್ರೆ ನೋಡಿ, ನಂದು ಸಬ್ಜೆಕ್ಟ್ ಬಂದು ಹಿಸ್ಟ್ರಿ ಆಗಿತ್ತು. ಸೊ ಹಾಗಾಗಿ ಹಿಸ್ಟ್ರಿಯಲ್ಲಿ ನಮಗೆ ಗ್ರಿಪ್ ಇದ್ದೇ ಇರುತ್ತೆ. ಬಟ್ ಏನಂತಂದ್ರೆ ಪೇಪರ್ ಒನ್ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರದ್ದೆಲ್ಲ ಸರಿ ಕೂಡ ಕ್ವಾಲಿಫೈ ಆಗೇ ಆಗುತ್ತೆ. ಸೊ ನಾನು ಕೂಡ ಈ ಮೂರು ಬಾರಿ ನೆಟ್ ಮಾಡಿದಾಗ ಅಥವಾ kset ಮಾಡಿದಾಗ ಸೊ ನಾನು ಪೇಪರ್ ಒನ್ನನ್ನೇ ಹೆಚ್ಚು ಫೋಕಸ್ ಮಾಡಿ ಓದ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಪೇಪರ್ ಒನ್ಗೆ ಯಾವ ರೀತಿ ತಯಾರು ಮಾಡ್ಬೇಕು ಅನ್ನೋದನ್ನ ನಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕೂ ಮುಂಚೆ ನೀವೇನು ಮಾಡಬೇಕು ಅಂತ, ಸರ್ ಕೆಸೆಟ್ಗೆ ನೀವು ತಯಾರಾಗ್ತಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇದನ್ನ ಕೆ ಇ ಎಗೆ ಕೊಟ್ಟಿದ್ದಾರೆ, ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಕೊಟ್ಟಿದ್ದಾರೆ. ಸೊ ನೀವು ಕೆ ಇ ಎ ಅಂತ ವೆಬ್ಸೈಟಿಗೆ ಹೋದ್ರೆ, ಇಲ್ಲಿ ನೋಡಿ ವೆಬ್ಸೈಟ್ ಲಿಂಕ್ ಇದೆ, ಹೋದ್ರೆ ಈ ತರ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೀವು ಇಲ್ಲಿ ಪ್ರವೇಶ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ರೀತಿ U G C E T twenty twenty five NEET ಆ ಥರ ಬರುತ್ತೆ. ಇಲ್ಲಿ ಕೆಳಗಡೆ ನೀವು ಮೂರು ನೋಡ್ಬೋದು, ನಾನು ಇಲ್ಲಿ ಮಾರ್ಕ್ ಮಾಡಿ ಕೂಡ ತೋರಿಸ್ತೀನಿ. ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ two thousand twenty five, Karnataka ರಾಜ್ಯ ಅರ್ಹತಾ ಪರೀಕ್ಷೆ twenty twenty four, twenty twenty three ಅಂತ. ಸೊ ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ ಈಗ ನೀವು ಅಪ್ಲಿಕೇಶನ್ ಹಾಕಕ್ಕೆ ಲಿಂಕ್ ಬಳಸಿರ್ತೀರಾ, ಬಟ್ ಟ್ವೆಂಟಿ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಟ್ವೆಂಟಿ ತ್ರೀ ಅನ್ನೋ ಲಿಂಕ್ ಇದೆ ಅಲ್ಲ, ಈ ಲಿಂಕಿಗೆ ನೀವು ಹೋಗಬೇಕಾಗುತ್ತೆ. ಸರ್ ಅಲ್ಲಿಗೆ ಹೋಗಿ ನಾವೇನಪ್ಪ ಮಾಡೋದು ಅಂತ ನೀವು ಕೇಳಿದ್ರೆ, ಅಲ್ಲಿಗೆ ಹೋಗಿ ಏನಪ್ಪ ಮಾಡೋದು ಅಂತಂದ್ರೆ, ಅಲ್ಲಿ ನೀವು ಹೋದ ತಕ್ಷಣ ತಾತ್ಕಾಲಿಕ ಕಟ್ ಆಫ್ ಅಂತ ಹೇಳ್ಬಿಟ್ಟು ಒಂದು ಲಿಂಕ್ ಇರುತ್ತೆ. ಅದನ್ನ ಮಾಡಿದ ತಕ್ಷಣ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಅದರಿಂದ ನಿಮಗೆ ಏನು ಗೊತ್ತಾಗುತ್ತೆ ಅಂದ್ರೆ, ಕಳೆದ ಸಾಲಿನ ಟ್ವೆಂಟಿ ಟ್ವೆಂಟಿ ಫೋರ್ದು ಮತ್ತೆ ಟೂ ತೌಸಂಡ್ ಟ್ವೆಂಟಿ ತ್ರೀದು cut off, subject wise cut off ಅನ್ನ ಸಿಗುತ್ತೆ. ಸರ್ ಕಟ್ ಆಫ್ ಇಟ್ಕೊಂಡು ನಾವೇನು ಸರ್ ಮಾಡೋಣ? ಯಾಕಂತಂದ್ರೆ ಕಟ್ ಆಫಿಗೆ ತುಂಬಾ ಫ್ಯಾಕ್ಟರ್ಸ್ ಡಿಪೆಂಡ್ ಆಗುತ್ತೆ. ಎಷ್ಟು ಜನ ಅಭ್ಯರ್ಥಿಗಳನ್ನ ಎಕ್ಸಾಮ್ ಕಟ್ಟಿದ್ದಾರೆ, ಎಷ್ಟು ಜನ ಅಭ್ಯರ್ಥಿಗಳು ತೆಗೆದುಕೊಂಡಿದ್ದಾರೆ, ಪೇಪರ್ನ ಟಫ್ನೆಸ್ ಎಷ್ಟಿತ್ತು, ಎಷ್ಟು ಜನಕ್ಕೆ ಅರ್ಹತೆ ಸಿಗಬೇಕಿತ್ತು, ಅಂದ್ರೆ ಆರು ಪರ್ಸೆಂಟ್ ಜನಕ್ಕೆ ಮಾತ್ರ ಸಿಗುತ್ತೆ ಅಂತ ಹೇಳಿದ್ದೆ, ಅದರಲ್ಲೂ ಕೂಡ ರಿಸರ್ವೇಷನ್ಸ್ ಇರುತ್ತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಯಾಕೆ ಕಟ್ ಆಫ್ ಇಂಪಾರ್ಟೆಂಟ್ ಆಗುತ್ತೆ ಅಂತ ಸೊ ನೀವು ಗಮನಿಸ್ಬೋದು. ಇಲ್ಲಿ ನಾನು ಫಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ದು ಕಟ್ ಆಫ್ನ ಟ್ವೆಂಟಿ ತ್ರೀದು ಕಟ್ ಆಫ್ನ ಹೇಳ್ತೀನಿ. ಸೊ ನೋಡಿ, ನಾನು ಹಿಸ್ಟ್ರಿ ಸಬ್ಜೆಕ್ಟ್ನ ಆಸ್ ಎ ಎಕ್ಸಾಂಪಲ್ ತೆಗೆದುಕೊಂಡಿದ್ದೀನಿ. ನಾನು ಯಾಕೆ ನಿಮಗೆ ಡೌನ್ಲೋಡ್ ಮಾಡ್ಕೊಳಕ್ಕೆ ಹೇಳಿದೆ ಅಂದ್ರೆ, ನಿಮ್ಮ ಸಬ್ಜೆಕ್ಟ್ನ ನೀವು ಯಾವ ಸಬ್ಜೆಕ್ಟಿಗೆ ತಯಾರಾಗ್ತಿದ್ದೀರಲ್ವಾ ಆ ಸಬ್ಜೆಕ್ಟ್ನ ಕಟ್ ಆಫ್ ಕೂಡ ನೀವು ನೋಡ್ಬೋದು. ನಾವು ಉದಾಹರಣೆಗೆ ಹಿಸ್ಟ್ರಿ ಸಬ್ಜೆಕ್ಟನ್ನು ತೆಗೆದುಕೊಂಡಿದ್ದೀನಿ, ನೀವು ನೋಡ್ಬೋದು.
ಜನರಲ್ ಮೆರಿಟ್ ಕೆಟಗರಿಗೆ ಎಷ್ಟು ಜನ ಕ್ಯಾಂಡಿಡೇಟ್ಸ್ ಕ್ವಾಲಿಫೈಡ್ ಆಗ್ಯಾರೆ ಅಂದರೆ ಇನ್ನೂರ ಅರವತ್ತ್ಮೂರು, ಪಿ ಡಬ್ಲ್ಯೂ ಡಿ ಅವರು ಹತ್ತೊಂಬತ್ತು, ಟ್ರಾನ್ಸ್ಜೆಂಡರ್ ಅವರು ಎರಡು ಜನ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ. ನಂತರದಲ್ಲಿ ನೀವು ಕಟ್ ಆಫ್ ಸೆಕ್ಷನ್ಗೆ ಬಂದರೆ ನೀವು ಇಲ್ಲಿ ನೋಡ್ಬೋದು, ಅತಿ ಹೆಚ್ಚು ಮಾರ್ಕ್ಸ್ ಯಾವುದಪ್ಪ ಅಂತ ಹೇಳಿದ್ರೆ ಒನ್ ಸಿಕ್ಸ್ಟಿ ಮಾರ್ಕ್ಸ್ ಅಂತ ನೀವು ಗಮನಿಸ್ಬೋದು. So one sixty cut off marks ಇತ್ತು ಮುನ್ನೂರು ಮಾರ್ಕಿಗೆ. ಇತಿಹಾಸದಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನೀವೇನಾದರೂ ಎಕ್ಸಾಮ್ ಬರ್ದಿದ್ದಿದ್ರೆ ಈ KSET ಎಕ್ಸಾಮ್ನ ನೀವು ಪಾಸ್ ಮಾಡಲಿಕ್ಕೆ, ಅಂದರೆ ಕ್ವಾಲಿಫೈ ಆಗಲಿಕ್ಕೆ ಜನರಲ್ ಮೆರಿಟ್ ಅವ್ರು ಆಗಿದ್ರೆ ಒನ್ ಸಿಕ್ಸ್ಟಿ ಪ್ಲಸ್ ಸ್ಕೋರ್ ಮಾಡಿದರೆ ನಿಮ್ಮದು KSET ಕ್ವಾಲಿಫೈಡ್ ಆಗ್ತಾ ಇತ್ತು. ಅದೇ ನೀವು ಎಸ್ ಸಿಗೆ ನೋಡಿ ನೋಡಿ ನೂರ ನಲವತ್ತಾರಿದೆ, ತುಂಬ ಕಡಿಮೆ ಇರೋದು ಅದೇ cut off one forty six ಇದೆ. ಸೊ ನೀವು ಅದು ಎಸ್ ಸಿಗೂ ಕೂಡ ಅದೇ ಕಟ್ ಆಫ್ ಇದೆ, ಕೆಟಗರಿ ಟೂ ಬಿಗೆ ಕೂಡ ಅದೇ ಕಟ್ ಆಫ್ ಇದೆ. ಸೊ ನೀವು ಕಟ್ ಆಫ್ನ ನೀವು ಗಮನಿಸ್ಬೋದು ಯಾಕೆ ಎಷ್ಟು ಕಡಿಮೆ ಇದೆ ಅಂತ. ಇದು ಟೂ ತೌಸಂಡ್ ಟ್ವೆಂಟಿ ತ್ರೀದು. ಇದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೋರ್ದು ನೀವು ನೋಡೋದಾದ್ರೆ ಜನರಲ್ ಮೆರಿಟಿಗೆ ನೂರ ಅರವತ್ತೆಂಟು ಮಾರ್ಕ್ಸ್, ಅಲ್ಲಿ ಎಷ್ಟಿತ್ತು? ಒನ್ ಸಿಕ್ಸ್ಟಿ ಇತ್ತು, ಇಲ್ಲಿ ಒನ್ ಸಿಕ್ಸ್ಟಿ ಏಯ್ಟ್ ಆಗಿದೆ, ಅಂದರೆ ಎಂಟು ಮಾರ್ಕ್ಸ್ ಕಟ್ ಆಫ್ ಏರಿಕೆ ಆಗಿದೆ. ಎಸ್ ಸಿಗೆ ನೋಡೋದಾದ್ರೆ ಅಲ್ಲಿ ನೂರ ನಲವತ್ತಾರು ಇತ್ತು, ಇಲ್ಲಿ ನೂರ ಐವತ್ತಾರು ಇದೆ, ಅಂದರೆ ಹತ್ತು ಮಾರ್ಕ್ ಏರಿಕೆ ಆಗಿದೆ ಕಟ್ ಆಫ್ನಲ್ಲಿ. ಅಗೇನ್ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಕಟ್ ಆಫಿಗೆ ವೇರಿಯಸ್ ಫ್ಯಾಕ್ಟರ್ಸ್ ಡಿಪೆಂಡ್ ಆಗುತ್ತೆ, ಎಷ್ಟು ಜನ ಎಕ್ಸಾಮ್ನ ಬರ್ದಿದ್ದಾರೆ ಅನ್ನೋದು ಕೂಡ, ಮತ್ತೆ ಪೇಪರ್ ಟಫ್ನೆಸ್ ಹೇಗಿತ್ತು ಎಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಬಟ್ ನೀವು ಇಲ್ಲಿ ಗಮನಿಸ್ಬೋದು, ಕಳೆದ ಎರಡು ವರ್ಷದಲ್ಲಿ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ ವೇರಿಯೇಷನ್ ನೀವು ಕಾಣ್ಬೋದು. ಸೊ ಮ್ಯಾಕ್ಸಿಮಮ್ ಪೇಪರ್ ತುಂಬ ಸುಲಭ ಬಂತು, ತುಂಬ ಕಡಿಮೆ ಏನು ಜಾಸ್ತಿ ಜನ ಆಸ್ಪಿರೆಂಟ್ಸ್ ಇದ್ದಾರೆ ಅಥವಾ ಕಡಿಮೆ ಆಸ್ಪಿರೆಂಟ್ಸ್ ಇದ್ದಾರೆ, ಈ ಥರ ವೇರಿ ಆದಾಗ ನಿಮಗೆ maximum fifteen to twenty marks vary ಆಗ್ಬೋದು, ಬಟ್ ಅದೇ ಹಂತದಲ್ಲಿ ಇರುತ್ತೆ. ಸೊ ಈಗ ಈ ಕಟ್ ಆಫ್ನೆಲ್ಲ ತೆಗೆದು ಬಿಡೋಣ. ನೀವೇನು ಯೋಚನೆ ಮಾಡಬೇಕು ಅಂತಂದರೆ, ನೀವು ಸ್ಕೋರ್ ಮಾಡಬೇಕಾಗಿರೋದು ಮುನ್ನೂರಕ್ಕೆ ನೂರ ಅರವತ್ತು ಅಂತ ಅಂದರೆ ಜಸ್ಟ್ ಒಂದು ಫಿಫ್ಟಿ ಫಿಫ್ಟಿ ಒನ್ ಪರ್ಸೆಂಟ್ ಅಷ್ಟೇ. ಸೊ ನೀವೇನು ಗಮನ ಮಾಡಬೇಕು ಅಂದರೆ ನೂರಕ್ಕೆ ಅರುವತ್ತು ಪರ್ಸೆಂಟ್ ಅಂದರೆ ಮುನ್ನೂರಕ್ಕೆ ನೂರ ಎಂಬತ್ತು ಮಾರ್ಕನ್ನು ನೀವು ಟಾರ್ಗೆಟ್ ಮಾಡಿ ಪ್ರಿಪರೇಷನ್ ಮಾಡಿದ್ರೆ ಈಸಿಲಿ ನೀವೇನು ಮಾಡ್ಬೋದು, ಆ ಕಟ್ ಆಫ್ನ ಮುಟ್ಟಬೋದು ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳೋದು ಅರ್ಥ ಆಗ್ತಿದೆ ಅಂತ ಅನ್ಕೊಂತೀನಿ. ಸೊ ತ್ರೀ ಹಂಡ್ರೆಡಿಗೆ ನೀವು ತ್ರೀ ಹಂಡ್ರೆಡಿಗೆ ತ್ರೀ ಹಂಡ್ರೆಡ್ ತೆಗೀರಿ ಅಂತ ನಾನು ಹೇಳ್ತಾ ಇಲ್ಲ. ನೀವು ನೋಡ್ಬೋದು ಬೇರೆ ಬೇರೆ ಸಬ್ಜೆಕ್ಟ್ಸಿಗೆ, ಉದಾಹರಣೆಗೆ ಕನ್ನಡ ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಇದೆಲ್ಲ ತುಂಬ ಟಫ್ ಕಾಂಪಿಟೇಷನ್ ಇರುತ್ತೆ, ಜಾಸ್ತಿ ನಿಲ್ಲುತ್ತೆ ಕಟ್ ಆಫ್. ಸೊ ನೀವು ನಿಮ್ಮ ಕಟ್ ಆಫ್ನ ಆಧಾರಿತದ ಮೇಲೆ ಅದರಿಂದ ಪ್ಲಸ್ ಟ್ವೆಂಟಿ ತರ್ಟಿ ಮಾರ್ಕ್ಸನ್ನು ನೀವು ತೆಗೆದುಕೊಳ್ಳೋ ಥರ ನೀವು ತಯಾರನ್ನ ನಡೆಸಬೇಕು. ಸೊ ಇದು ನಿಮಗೆ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಈಗ ಬನ್ನಿ, ಯಾಕೆ ಪೇಪರ್ ಒನ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ನೋಡಿ, ಪೇಪರ್ ಒನ್ ಇದೆಯಲ್ಲ, ಇದು ಎಲ್ರಿಗೂ ಕಾಮನ್, ಫಿಫ್ಟಿ ಕ್ವಶನ್ಸ್ ಇರುತ್ತೆ, ನೂರು ಅಂಕ ಇರುತ್ತೆ. ಪೇಪರ್ ಟೂ ಇದೆಯಲ್ಲ, ಹಂಡ್ರೆಡ್ ಕ್ವಶನ್ ಇರುತ್ತೆ, ಇನ್ನೂರು ಅಂಕಕ್ಕೆ. ಸೊ ಒಟ್ಟಾರೆ ಮುನ್ನೂರು ಅಂಕ ಇದೆ. ಸೊ ನಿಮ್ಮ ಸಬ್ಜೆಕ್ಟ್ನಲ್ಲಿ ಹೋಲ್ಡಿಂಗ್ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಿಲ್ಲ, ಬಟ್ ನೀವು ಪೇಪರ್ ಒನ್ ಏನಿದೆಯಲ್ಲ ಇದಕ್ಕೆ ಹಂಡ್ರೆಡಿಗೆ ಹಂಡ್ರೆಡನ್ನು ನೀವು ತೆಗೆದುಕೋಬೋದು ಸರಿಯಾಗಿ ಪ್ರಿಪ್ರೇಷನನ್ನು ಮಾಡ್ತು ಅಂತ ಹೇಳಿದ್ರೆ. ಜೊತೆಗೆ ನೀವು ಇಲ್ಲೂ ಕೂಡ ನೀವು ತಗೊಂಡಿದ್ದ ಮಾರ್ಕ್ಸ್ ಎಲ್ಲ ಬೋನಸ್ಸು, ಯಾಕಂದರೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ಋಣಾತ್ಮಕ ಅಂಕ ಇಲ್ಲ ಅಂತ ನಾನು ನಿನ್ನೆ ಅಧಿಸೂಚನೆ ಹೇಳ್ತಾ ಹೇಳಿದ್ದೆ. ಸೊ ನೆಗೆಟಿವ್ ಇಲ್ದಿರೋದ್ರಿಂದ ನೀವೇನಾದರೂ ಈ ಪೇಪರ್ ಒನ್ನನ್ನು ಹಂಡ್ರೆಡಿಗೆ at least eighty ninety score ಮಾಡ್ಕೊಂಡ್ರಿ ಅಂತಂದರೆ, ಉಳಿದದನ್ನು ಪೇಪರ್ ಟೂ ಅಲ್ಲಿ ಮಾಡ್ಕೊಂಡ್ರೆ, ಎರಡನ್ನೂ ಸೇರಿಸಿ ಮೋರ್ ದ್ಯಾನ್ ಒನ್ ಏಯ್ಟಿ ಮಾಡ್ತಾ ಇದ್ದೀರಾ ಅಂತ ಅಂದರೆ ನೀವು ಪಕ್ಕಾ ಕ್ವಾಲಿಫೈ ಆಗ್ತೀರಾ. ಸೊ ಇದು ಸ್ಮಾರ್ಟ್ ರೀತಿ ವರ್ಕ್ ಮಾಡುವಂಥದ್ದು. ಸೊ ಹಾಗಾಗಿ ಯೋಚನೆ ಮಾಡಿ, ನೀವು ಪೇಪರ್ ಒನ್ನಲ್ಲಿ ಎಷ್ಟು ಸ್ಕೋರ್ ಮಾಡ್ತೀರೋ ಒನ್ ಏಯ್ಟಿ ಮುಟ್ಟಕ್ಕೆ ಅದು ಉಳಿದಿರೋ ಮಾರ್ಕ್ಸ್ ಎಲ್ಲ ನೀವು ಪೇಪರ್ ಟು ಸ್ಕೋರ್ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ನೀವು ಎರಡಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಸೊ ನಾನು ನಿಮ್ಗೆ ಹೇಳಿದ ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಫಸ್ಟ್ ಏನು ಮಾಡ್ತೀರಾ, ಇವತ್ತು ಕೆ ಎ ವೆಬ್ಸೈಟಿಗೆ ಹೋಗಿ ಕಳೆದ ವರ್ಷದ ಏನು ಒಂದು ಕಟ್ ಆಫ್ ಅಂಕಗಳನ್ನು ತೆಗೆದುಕೊಳ್ತೀರಾ, ಮೊದಲನೇ ಕೆಲಸ. ಎರಡನೇ ಕೆಲಸ, ನಮ್ಮ ಅಚೀವರ್ಸ್ ಅಕಾಡೆಮಿಯ ಟೆಲಿಗ್ರಾಮ್ ಚಾನಲ್ಗೆ ನೀವು ಹೋದ್ರೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಎಲ್ಲ kset ಪರೀಕ್ಷೆಗಳ ಕ್ವಶನ್ ಪೇಪರನ್ನು ಹಾಕಿದ್ದೇನೆ. ಎರಡು ಸಾವಿರದ ಹದಿನೆಂಟರ ತನಕ ಅರವತ್ತು ಮಾರ್ಕ್ಸಿಗಿತ್ತು ಪೇಪರ್ ಒನ್, ಈಗ ಐವತ್ತು ಮಾರ್ಕ್ಸಿಗಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಕೆ ಇ ಎಗೆ ಕೊಟ್ಟಿದ್ದಾರೆ. ಸೊ ಎಲ್ಲ ಕ್ವಶನ್ ಪೇಪರ್ಸ್ ಹಾಕಿದ್ದೀನಿ. ಸೊ ನೀವೇನು ಮಾಡ್ಬೇಕಂದ್ರೆ ಆ ಎಲ್ಲ ಪೇಪರ್ಸನ್ನು ಡೌನ್ಲೋಡ್ ಮಾಡ್ಕೊಬೇಕು. ಜೊತೆಗೆ ಕಟ್ ಆಫ್ ಅಂಕಗಳ ಬಗ್ಗೆ ಒಂದು ಅಂದಾಜಿರಬೇಕು. ಸೊ ಇಷ್ಟಿತ್ಕೊಂಡು ಈಗ ಪ್ರಿಪ್ರೇಷನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು, ಸೊ ಪೇಪರ್ ಒಂದು ಸಿಲೆಬಸ್ ನಿಮಗೆ ಸುಮಾರು ಕಡೆ ನೋಡಿರ್ತೀರಾ ಕೂಡ, ಕೆ ಎ ವೆಬ್ಸೈಟಲ್ಲಿ ಕೂಡ ಇದೆ, ಇದು ನೋಟಿಫಿಕೇಶನ್ ಜೊತೆಗೆ ಕೊಟ್ಟಿರ್ತಾನೆ ಸಿಲೆಬಸ್ ಏನು ಅಂತ. ಸೊ ಸಿಲೆಬಸ್ ನಾನು ನಿಮಗೆ ಹೇಳ್ಬಿಡ್ತೀನಿ ನೋಡಿ. ಹತ್ತೇ ಟಾಪಿಕ್ ರೀ ಪೇಪರ್ ಒನ್ನಿಗೆ. ನೀವು ಏನು ಐವತ್ತು ಕ್ವಶನ್ ಇದೆ ಅಲ್ಲ, ಹತ್ತು ಟಾಪಿಕ್ ಇದೆ. ಪ್ರತಿ ಟಾಪಿಕ್ ಇಂದ ಐದು ಪ್ರಶ್ನೆ ಕೇಳೇ ಕೇಳ್ತಾನೆ. ಒಟ್ಟಾರೆ ಎಷ್ಟಾಯ್ತು? ಐವತ್ತು ಪ್ರಶ್ನೆ ಆಯ್ತು. ಪ್ರತಿ ಪ್ರಶ್ನೆಗೆ ಎರಡು ಅಂಕ ಅಂದ್ರೆ ಒಟ್ಟಾರೆ ಎಷ್ಟು ಅಂಕ ಆಯ್ತು? ನೂರು ಅಂಕ. ಸೊ ನೀವಿಲ್ಲಿ ಒನ್ ಟಾಪಿಕ್ ಓದ್ತೀನಿ ಸರ್, ಇನ್ನೊಂದು ಟಾಪಿಕ್ ಬಿಡ್ತೀನಿ ಅನ್ನಕ್ ಬರಲ್ಲ. ಯಾಕಂದ್ರೆ ಪ್ರತಿ ಟಾಪಿಕ್ಕು ಐದು ಕ್ವಶನ್ ಇದೆ ಇದ್ದೆ, ಪ್ರತಿ ಟಾಪಿಕ್ ಇಂದನೂ ಹತ್ತು ಅಂಕ ಬಂದೇ ಬರುತ್ತೆ ನಿಮಗೆ. ಸೊ ಹಾಗಾಗಿ ನೀವು ಈ ಹತ್ತು ಟಾಪಿಕ್ ಅನ್ನ ಕರೆಕ್ಟಾಗಿ ಓದ್ಕೊಂಡು ಹೋದ್ರೆ ನೀವು ಈ ನೂರಕ್ಕೆ ನೂರು ಕೂಡ ಪ್ರಿಪರೇಷನ್ ಆಗೇ ಹೋಗ್ತೀರಾ, ಅಂದ್ರೆ ಪ್ರಿಪೇರ್ಡ್ ಆಗಿ ಹೋಗ್ತೀರಾ. ಬರೀ ಅಪ್ಲಿಕೆಂಟ್ ತರ ಹೋಗಲ್ಲ, ಬ ಆಸ್ಪಿರೆಂಟ್ ತರ ಹೋಗ್ತೀರಾ. ಅಂದ್ರೆ ನೀವು ಬರೀ ಎಕ್ಸಾಮ್ನ ಅಪ್ಲೈ ಮಾಡಿ ಸುಮ್ಮನೆ ಬರೀತಿರೋದಿಲ್ಲ, ತಯಾರಿ ಮಾಡಿ ಹೋಗ್ತಾ ಇರ್ತೀರಾ. ಸೊ ಹಾಗಾಗಿ ಇದನ್ನ ಸ್ಮಾರ್ಟ್ ವೇಯಲ್ಲಿ ವರ್ಕ್ ಮಾಡಿ ಅಂತ ಹೇಳ್ತಾ, ಸೊ ಈಗ ಆ ಟಾಪಿಕ್ ಯಾವ್ದ್ಯಾವ್ದು ಅಂತ ನೋಡ್ಬಿಡೋಣ. ನೋಡಿ, ಟೀಚಿಂಗ್ ಆಪ್ಟಿಟ್ಯೂಡ್ ಮತ್ತು ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ಬರುತ್ತೆ. ಸೊ ಇದ್ರಲ್ಲಿ ಏನಂತಂದ್ರೆ ನೀವು ಟಿ ಇ ಟಿ ಬರ್ದಿದ್ರೆ ಸೈಕಾಲಜಿಯನ್ನು ಸ್ವಲ್ಪ ನೋಡ್ಕೊಂಡಿರ್ತೀರಾ. ಸೊ ಇಲ್ಲಿ ಸ್ವಲ್ಪ ನೀವು kset ಬರೀತಿರೋದ್ರಿಂದ ಮಕ್ಕಳಿಗೆ ಟೀಚಿಂಗ್ ಆಪ್ಟಿಟ್ಯೂಡ್ ಮತ್ತು ರಿಸರ್ಚ್ ಆಪ್ಟಿಟ್ಯೂಡ್ ಅಂದ್ರೆ ಯಾವ್ಯಾವ ಥರ ಟೀಚಿಂಗ್ ಮೆಥಡ್ಸ್ ಇದಾವೆ, ಅಥವಾ ರಿಸರ್ಚ್ ಬರೀತಾ ಈಗ ಸಮರಿ ಬರೆಯೋದಂದ್ರೆ ಏನು, ಅಥವಾ ಲಿಟರೇಚರ್ ರಿವ್ಯೂ ಅಂದ್ರೆ ಏನು, ಈ ಥರ ಕೆಲವೊಂದಿಷ್ಟು ಮಾಹಿತಿ ಇದೆ ಈ ಒಂದು ಸಿಲೆಬಸ್ನಲ್ಲಿ. ಫೈವ್ ಫೈವ್ ಕ್ವಶನ್ ಆಗಿ ಹೇಳ್ದಂಗೆ ಪ್ರತಿ ಟಾಪಿಗೂ ಐದು ಕ್ವಶನ್ ಹತ್ತು ಮಾರ್ಕಿಗೆ ಇದ್ದೇ ಇರುತ್ತೆ. ಇದಿದೆ ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ, ಗ್ರಹಿಕೆ ಅಂತ ಕರಿತೀವಿ. ಕಮ್ಯುನಿಕೇಶನ್, ರೀಸನಿಂಗ್ ಇದೆ ನೋಡಿ, ಲಾಜಿಕಲ್ ರೀಸನಿಂಗ್ ಇದೆ. ಸೊ ಮ್ಯಾಥಮೆಟಿಕಲ್ ರೀಸನಿಂಗು ಮತ್ತು ಲಾಜಿಕಲ್ ರೀಸನಿಂಗ್ ಎರಡೂ ಕೂಡ ಇದೆ. ಡಾಟಾ ಇಂಟರ್ಪ್ರಿಟೇಷನ್ ಐದು ಮಾರ್ಕಿಗೆ, I C T ಅಂತ ಕರಿತೀವಿ ಐದು ಪ್ರಶ್ನೆ, ಪೀಪಲ್ ಆ್ಯಂಡ್ ಎನ್ವಿರಾನ್ಮೆಂಟ್ ಐದು ಪ್ರಶ್ನೆ, ಹೈಯರ್ ಎಜುಕೇಷನ್ ಬಗ್ಗೆ ಐದು ಪ್ರಶ್ನೆ, ಒಟ್ಟಾರೆ ಐವತ್ತು ಪ್ರಶ್ನೆ ನೂರು ಅಂಕ. ಈಗ ಸಿಲೆಬಸ್ ಏನಂತ ಗೊತ್ತಾಗಿದೆ ಅಲ್ವಾ? ಈಗ ಓದೋದು ಹೇಗೆ ಅಂತ ಹೇಳ್ಬಿಡ್ತೀನಿ. ಸೊ ಓದೋದು ನೋಡಿ, ಎರಡು ನವೆಂಬರ್ಗೆ ಎಕ್ಸಾಮ್ ಇದೆ, ಪೋಸ್ಟ್ಪೋನ್ ಆಗುತ್ತೋ ಬಿಡುತ್ತೋ ಅದೆಲ್ಲ ಏನೂ ಬೇಡ, ಎರಡು ನವೆಂಬರೇ ಅನ್ಕೊಳ್ಳೋಣ ಎಕ್ಸಾಮ್ ಡೇಟು. ಅರವತ್ತೈದು ದಿನ ಇದೆ ಇವತ್ತಿಗೆ, ಈ ವಿಡಿಯೋ ರೆಕಾರ್ಡಿಂಗ್ ಆಗೋ ಟೈಮಿಗೆ ಸಿಕ್ಸ್ಟಿ ಫೈವ್ ಡೇಸ್ ಇದೆ. ನೀವು ಈ ಈ ವಿಡಿಯೋ ಯಾವಾಗ ನೋಡ್ತೀರೋ ಅಷ್ಟು ದಿನ ಅಂತ ಲೆಕ್ಕ ತಿಳ್ಕೊಳ್ಳಿ. ಸೊ ಹೇಗೆ ತಯಾರಿ ನಡೆಸ್ಬೇಕಂತ ಹೇಳೋದಾದ್ರೆ, ಸ್ನೇಹಿತರೆ, ಇಲ್ಲಿ ನಾನು ಕೂಡ ಹೇಗೆ ತಯಾರಿ ನಡೆಸಿದ್ದೆ ಅಂತಂದ್ರೆ, ಈಗ ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ ಇದೆಯಲ್ಲ, ಇದು ಏನಂತಂದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ ಅನ್ನ ಕಾಂಪ್ರಹೆನ್ಷನ್ ಸಿಗುತ್ತೆ. ಅಂದ್ರೆ ಒಂದು ಪ್ಯಾಸೇಜ್ ಅಂತ ನಾವು ಹೇಳ್ಬೋದು. ಒಂದು ಉದ್ದವಾದ ಪ್ಯಾಸೇಜ್ ಅನ್ನ ಕೊಟ್ಟಿರ್ತಾನೆ, ಆ ಪ್ಯಾಸೇಜ್ ಆಧಾರಿತ ಐದು ಪ್ರಶ್ನೆಯನ್ನ ಕೊಟ್ಟಿರ್ತಾನೆ. ಗೊತ್ತಾಗ್ತಿದೆ ಅಲ್ವಾ ಈ ರೀಡಿಂಗ್ ಕಾಂಪ್ರಹೆನ್ಷನ್ ಅಂದ್ರೆ ಏನು ಅಂತ? ಒಂದು ಪ್ಯಾಸೇಜ್ ಕೊಟ್ಟಿರ್ತಾನೆ, ಆ ಪ್ಯಾಸೇಜ್ ಆಧಾರಿತ ಫೈವ್ ಕ್ವಶನ್ಸ್ ಅನ್ನ ಕೊಟ್ಟಿರ್ತಾನೆ. ಸೊ ಹಾಗಾದ್ರೆ ನೀವು ಆ ಪ್ಯಾಸೇಜ್ ಅನ್ನ ಓದಿ ಆ ಗ್ರಹಿಕೆ ಮಾಡಿಕೊಂಡು ಆ ಐದು ಪ್ರಶ್ನೆಗೆ ಉತ್ತರ ಮಾಡಿದ್ರೆ ಆಯ್ತು. ಸೊ ಇದಕ್ಕೆ ನೀವು ತಯಾರು ನಡೆಸ್ಬೇಕಂದ್ರೆ ಏನ್ ಮಾಡಬೇಕು? ಏನ್ ಮಾಡ್ಬೇಕಂದ್ರೆ ದಿನ ಅಟ್ ಲೀಸ್ಟ್ ನಾಲ್ಕರಿಂದ ಐದು ಪ್ಯಾಸೇಜ್ ಅನ್ನ ನೀವು ಸಾಲ್ವ್ ಮಾಡಿದ್ರೆ, ನೀವು ದಿನಕ್ಕೆ ಅಟ್ಲೀಸ್ಟ್ ನಾಲ್ಕರಿಂದ ಐದು ಪ್ಯಾಸೇಜ್ ಅನ್ನ ಸಾಲ್ವ್ ಮಾಡಿದ್ರೆ ನಿಮಗೆ ಆ ಗ್ರಹಿಕೆಯ ಎಷ್ಟು ನಿಮ್ಮ ಕೆಪಬಿಲಿಟಿ ಇದೆ ಅನ್ನೋದು ಗೊತ್ತಾದ್ರೆ ನೀವು ಈ ಟಾಪಿಕ್ನ ಪಕ್ಕ ರೆಡಿ ಆಗ್ಬೋದು. ಸೊ ಅಲ್ಲಿ ಕಾಂಪ್ರಹೆನ್ಷನ್ ಕ್ಲಿಯರ್ ಆಯ್ತಾ? ಅದನ್ನ ಹೇಗೆ ಸೋರ್ಸ್ ಮಾಡ್ಬೇಕನ್ನೋದನ್ನು ಕೂಡ ಹೇಳ್ಕೊಡ್ತೀನಿ, ಬಟ್ ನಿಮಗೆ ಅರ್ಥ ಮಾಡ್ಕೊಳ್ಳಿ. ಈ ಕಾಂಪ್ರಹೆನ್ಷನ್ ಅನ್ನ ದಿನಕ್ಕೆ ನಾಲ್ಕರಿಂದ ಐದು ಕಾಂಪ್ರಹೆನ್ಷನ್ ಅನ್ನ ನೀವು ಬಿಡಿಸ್ತಾ ಹೋದ್ರೆ, ನೀವು ಅದು ಗ್ರಹಿಕೆ ಮಾಡ್ಕೊಂಡು ಮಾಡ್ತಾ ಹೋದ್ರೆ ನೀವು ಐದಕ್ಕೆ ಐದು ಪ್ರಶ್ನೆ ಕೂಡ ಈ ಕಾಂಪ್ರಹೆನ್ಷನ್ ಅಲ್ಲಿ ತೆಗೆದುಕೋಬಹುದು. ಸೊ ಒಂದು ಕ್ಲಿಯರ್ ಆಯ್ತಾ? ಈಗ ಮತ್ತೆ ಬನ್ನಿ ಹೇಳ್ತೀನಿ. ಈ ರೀಸನಿಂಗ್ ಸೆಕ್ಷನ್ ಇದೆ ನೋಡಿ, ಲಾಜಿಕಲ್ ರೀಸನಿಂಗ್ ಮತ್ತು ಮ್ಯಾಥಮೆಟಿಕಲ್ ರೀಸನಿಂಗ್ ಏನಿದೆ, ಇದರಲ್ಲಿ ನೀವೇನೋ ಅಂಥದ್ದೇನು ಹೊರಗಡೆ ಟಾಪಿಕ್ ಅನ್ನ ಕಲಿಯೋದಿಲ್ಲ. ಇದನ್ನು ನೀವು ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತಿರ್ತೀರಾ, ಆಲ್ರೆಡಿ ಓದ್ತಿರೋರೇ ಬರೀತಿರ್ತೀರಾ ಸಾಮಾನ್ಯವಾಗಿ. ಸೊ ಯಾರು ಸ್ಟೇಟ್ ಗೌರ್ಮೆಂಟಿಗೆ ಓದ್ತಿರ್ತೀರಾ, ಸೆಂಟ್ರಲ್ ಗೌರ್ಮೆಂಟಿಗೆ ಓದ್ತಿರ್ತೀರಾ, ಅಥವಾ ನೀವು ಡಿಗ್ರಿ ಪಾಸ್ ಆಗಿದ್ರು ಕೂಡ ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಅಂತ ಎನ್ ಇ ಪಿ ಸಿಲೆಬಸ್ ಅಲ್ಲಿ ಇತ್ತು, ಎಸ್ ಸಿ ಪಿ ಯಲ್ಲೂ ಕೂಡ ಇದೆ. ಸೊ ಸಾಮಾನ್ಯವಾಗಿ ರೀಸನಿಂಗ್ ಬಗ್ಗೆ ಗೊತ್ತೇ ಗೊತ್ತಿರುತ್ತೆ. ಏನಿರುತ್ತಪ್ಪ ಹಬ್ಬಬ್ಬ ಅಂದ್ರೆ ನಿಮಗೆ ಲಾಜಿಕಲ್ ರೀಸನಿಂಗ್ ಅಲ್ಲಿ ಬ್ಲಡ್ ರಿಲೇಷನ್ ಅಂತ ಕೇಳಿರ್ತೀರಾ, ರಕ್ತ ಸಂಬಂಧಗಳು ಅಂತ. ಹಾಗೆ ಡೈರೆಕ್ಷನ್ಸ್ ಅಂತ ಕೇಳಿರ್ತೀರಾ, ಪಜಲ್ ಇರುತ್ತೆ, ಸಿಲಾಜಿಸಮ್ ಇರುತ್ತೆ, all cats are dogs, all dogs are cats, ಈ ಥರ ಸಿಲಾಜಿಸಮ್ ಕೊಡ್ತಾರೆ. ಸೇಮ್ ನಾವು ನಾವೇನು ರೀಸನಿಂಗ್ ಓದ್ತೀವಿ, ಮೆಂಟಲ್ ಅಬಿಲಿಟಿ ಅಂತ ಏನು ಸಬ್ಜೆಕ್ಟ್ ಓದ್ತೀವಿ, ಅದರಲ್ಲಿರೋ ರೀಸನಿಂಗ್ ಸೆಕ್ಷನನ್ನೇ ಇರುತ್ತೆ, ಬಟ್ ಐದೈದು ಪ್ರಶ್ನೆ ಇರುತ್ತೆ. ಮ್ಯಾಥಮೆಟಿಕಲ್ ಇರುವಂಥದ್ದು ನಂಬರ್ ಸೀರೀಸು ಈ ಥರದ್ದೆಲ್ಲ ಇರುತ್ತೆ, ಲಾಜಿಕಲ್ ಇರೋ ರೀಸನಿಂಗು ಕೂಡ ಇರುತ್ತೆ. ಈ ಹತ್ತು ಪ್ರಶ್ನೆ. ಅಗೇನ್ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ಕು, ನಾನು ಪ್ರತಿ ಬಾರಿ ನೆಟ್ ಎಕ್ಸಾಮ್ ಬರೆದಾಗ ನಾನು ಪೇಪರ್ ಒಂದು ತೆಗ್ದ ತಕ್ಷಣ ಫಸ್ಟ್ ನೋಡ್ತಿದ್ದಿದ್ದೇ ಇದು. ಯಾವುದಪ್ಪ ಅಂತಂದ್ರೆ ಡಿ ಐ. ಡಿ ಐ ಅಂದ್ರೆ ಡಾಟಾ ಇಂಟರ್ಪ್ರಿಟೇಷನ್ ಅಂತಂದ್ರೆ ಒಂದು ಬಾರ್ ಗ್ರಾಫ್ನೋ ಅಥವಾ ಒಂದು ಪೈ ಚಾರ್ಟ್ ಅನ್ನೋ ಅಥವಾ ಒಂದು ಗ್ರಾಫ್ ಅನ್ನು ಕೊಟ್ಬಿಟ್ಟು ಅದರ ಮೇಲೆ ಐದು ಪ್ರಶ್ನೆಯನ್ನ ಕೇಳ್ತಾನೆ. ಬಟ್ ಇದು ನೀವು ಸುಲಭ ಇರುತ್ತೆ ಅಂತ ಅನ್ಕೊಂಬೇಡಿ. ಪರ್ಸಂಟೇಜು, ರೇಷಿಯೋ ಪ್ರಪೋರ್ಷನ್ನು ಮತ್ತೆ ಎಲ್ಲ ಥರ ಟಾಪಿಕನ್ನು ಇನ್ಕ್ಲೂಡ್ ಮಾಡಿ ಡಿ ಐನ ಕೊಟ್ಟಿರ್ತಾನೆ. ಸೊ ಡಿ ಐ ನೀವು ಸಾಲ್ವ್ ಮಾಡ್ಬೇಕಂದ್ರೆ ಬೇರೆ ಎಲ್ಲ ಕ್ವಾಂಟ್ಸ್ದು ಟಾಪಿಕ್ಸ್ ಬರಬೇಕಾಗತ್ತೆ. ಬಟ್ ಈ ಡಿ ಐ ನಿಮಗೆ ಪಕ್ಕ ಹೊಡಿತೀರಾ ಅಂತಂದ್ರೆ ಹತ್ತಕ್ಕೆ ಹತ್ತು ಮಾರ್ಕ್ ಬಂದೇ ಬರುತ್ತೆ ಡಿ ಐನಲ್ಲಿ. ಸೊ ಡಿ ಐನ ನಿಮಗೆ ಅಗೇನ್ ಡಿ ಐ ಕೂಡ ಕಾಂಪ್ರಿಹೆನ್ಷನ್ ರೀತಿನೇ ಡೈಲಿ ನೀವು ಸಾಲ್ವ್ ಮಾಡಿದ್ರೆ ಮಾತ್ರ ನಿಮಗೆ ಅದು ಕೈ ಹಿಡಿಯುತ್ತೆ. ಸೊ ಹಾಗಾಗಿ ಡಾಟಾ ಇಂಟರ್ಪ್ರಿಟೇಷನ್ ಕೂಡ ನೀವು on a daily basis solve ಮಾಡಲೇಬೇಕಾಗ್ತದೆ. So D ಐನ ರೀಸನಿಂಗ್ ಸೆಕ್ಷನನ್ನು ಮತ್ತು ಕಾಂಪ್ರಹೆನ್ಷನ್ ಇವು ಈಸಿ ಸ್ಕೋರಿಂಗ್, ಬಟ್ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಮಾತ್ರ ಅದು ಕೈ ಹಿಡಿಯುತ್ತೆ. ಸೊ ಹಾಗಾಗಿ ಈ ಡಾಟಾ ಇಂಟರ್ಪ್ರಿಟೇಷನ್ ಏನಿದೆ ಸುಮ್ಮನೆ ಲೆಕ್ಕ ಸಿಗ್ತದ್ರಿ. ಏನಂತಂದ್ರೆ ಯಾವುದೋ ಒಂದು ಬಾರ್ ಗ್ರಾಫ್ ಕೊಟ್ಟಿರ್ತಾನೆ, ಅದ್ರ ಮೇಲೆ ಐದು ಪ್ರಶ್ನೆ ಕೊಟ್ಟಿರ್ತಾನೆ. ಉದಾಹರಣೆಗೆ ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ ನೀವು ಗ್ರಾಫ್ ಕೊಟ್ಟಿರ್ತಾನೆ ಎ B C ಈ ಥರ ಏನೋ ಇರುತ್ತೆ. ಇಷ್ಟು ಜನ ಸ್ಟೂಡೆಂಟ್ಸ್ ಇಷ್ಟು ಜನ ಪಾಸ್ ಆಗಿದ್ದಾರೆ, ಸೊ ಹಾಗಾದರೆ ಸಿ ಎಲ್ ಎಷ್ಟು ಜನ ಆಗ್ತಾರೆ ಈ ವರ್ಷದಲ್ಲಿ, ಈ ಥರ normal D I questions. But ಇದು ನೀವು ಪಕ್ಕಾ ಮಾಡ್ಬೋದು ಪ್ರಾಕ್ಟೀಸ್ ಮಾಡಿದ್ರ ಅಂತಂದರೆ. ಸೊ ಇಷ್ಟು ಸರ್ ನಮಗೆ ಆಲ್ರೆಡಿ ಗೊತ್ತಿತ್ತು. ಅಂದರೆ ನಾನು ಯಾಕೆ ಫಸ್ಟ್ ಈ ಟಾಪಿಕ್ಸ್ನೇ ಹೇಳಿದೆ ಅಂದರೆ, ಇದಕ್ಕೆ ಯಾವುದೋ ಒಂದು ಹೊಸ ಪುಸ್ತಕ ತಗೊಳ್ಬೇಕಾಗಿರ್ಬೋದು ಅಥವಾ ಯಾವುದೋ ಒಂದು ಹೊಸ ಒಂದು ಪಾಠವನ್ನು ಕಲಿತಿದಿರೋ ಥರ ಆಗಲ್ಲ. ಯಾಕಂದರೆ ಈ ಒಂದಿಷ್ಟು ಟಾಪಿಕ್ಸ್ ಏನು ಹೇಳಿದ್ದೀನಿ ಸಾಮಾನ್ಯವಾಗಿ ನೀವು ಎಲ್ಲಾದರೂ ಇದನ್ನು ಸಿಕ್ಕೇ ಸಿಗುತ್ತೆ. ಅಂದರೆ ನೀವು ಓದ್ತಿರೋಂಥ ಎಕ್ಸಾಮ್ಗಾನು ಇದ್ದೇ ಇರುತ್ತೆ ಅಥವಾ ಆಲ್ರೆಡಿ ಇದು ನಿಮಗೆ ಬಗ್ಗೆ ನಾಲೆಜ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಇಷ್ಟು ಟಾಪಿಕ್ಸ್ ಹೇಳ್ಬಿಟ್ಟೆ. ಯಾವ್ದ್ಯಾವುದು? ಕಾಂಪ್ರಹೆನ್ಷನ್, ರೀಸನಿಂಗ್ ಸೆಕ್ಷನ್ನು, ಹಾಗೆ ಡಿ ಐ, ಇವೆರಡನ್ನ ಸಾಮಾನ್ಯವಾಗಿ ಎಲ್ಲರೂ ಓದೇ ಓದಿರ್ತೀರಾ, ಪ್ರಾಕ್ಟೀಸ್ ಮಾಡಬೇಕಷ್ಟೇ. ಯಾವ ಮಟ್ಟಿಗೆ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ದಿನಕ್ಕೆ ನಾಲ್ಕರಿಂದ ಐದು, ಅರವತ್ತು ದಿನಕ್ಕೆ ಎಷ್ಟಾಗುತ್ತೆ? ಆರು ಐದ್ಲೆ ಮುನ್ನೂರು ಲೆಕ್ಕ ನೀವು ಮಾಡ್ಕೊಂಡು ಹೋಗ್ಬಿಟ್ರೆ ನೀವು ಅಲ್ಲಿ ನೋಡಿದ ತಕ್ಷಣ ಆನ್ಸರ್ ಮಾಡ್ಬಿಡ್ತೀರಾ, ಆ ಥರ ನೀವು ತಯಾರಾಗ್ತೀರಾ. ಇದ್ರ ಜೊತೆಗೆ ನಾನು ನಿಮ್ಗೇನು ಟೆಲಿಗ್ರಾಮ್ ಗ್ರೂಪಲ್ಲಿ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ತನಕ ಪ್ರೀವಿಯಸ್ ಇಯರ್ ಕ್ವಶನ್ ಹಾಕಿದ್ದೀನಿ, ಅದರಲ್ಲೂ ಈ ಟಾಪಿಕ್ಗಳನ್ನು ನೀವು ನೋಡಿದ್ರೆ ನೀವು ಪಕ್ಕ ತಯಾರಾದಂಗೆ. ಯಾಕೆಂದರೆ ರಿಪೀಟೆಡ್ ಕ್ವಶನ್ಸ್ ಕೂಡ ಸುಮಾರು ಇದ್ದಾವೆ, ಅದೇ ಥರದ ಒಂದು ಕ್ವಶನ್ಸ್ ಕೂಡ ಕೊಟ್ಟಿರ್ತಾರೆ. ಈಗ ಉಳಿದಿದ್ದಕ್ಕೆ ಎಂತ ಮಾಡೋದು ಸರ್ ಅಂತಂದರೆ ನೋಡಿ, ಇಲ್ಲಿ ಕೂಡ ಇಂಡಿಯನ್ ಲಾಜಿಕ್ ಅಂತ ಎಲ್ಲ ಬರುತ್ತೆ, ಎಕ್ಸ್ಟ್ರಾ ಎಕ್ಸ್ಟ್ರಾ ಟಾಪಿಕ್ಸ್ ಇರುತ್ತೆ, ಬಟ್ ಸೋರ್ಸ್ ಮಾಡೋದು ಹೇಗೆ ಅಂತ. ಸೊ ನೋಡಿ, ಇನ್ನೊಂದು ಹೇಳ್ತೀನಿ, ಅರವತ್ತು ದಿನದಲ್ಲಿ ನೀವೀಗ ಮತ್ತೆ ಹೊಸದಾಗಿ ಕಲಿಯೋಕ್ಕೆ ಸಾಧ್ಯ ಇಲ್ಲ. ಸೊ ನಾನು ನಿಮಗೆ ಡೇಸ್ನ ಡಿವೈಡ್ ಮಾಡ್ಬಿಡ್ತೀನಿ ನೋಡಿ. ಸೊ ಏನು ಮಾಡಬೇಕು ಅಂದರೆ ನೀವು ಸಿಕ್ಸ್ಟಿ, ಫಿಫ್ಟಿ ನೈನ್ ಈ ಥರ ಡೇಟ್ಸ್ನ ಹಾಕೊಂಡು ಹೋಗ್ಬೇಕು. ಮೊದಲ ಒಂದರಿಂದ ಇಪ್ಪತ್ತು ದಿನದ ತನಕ ಒಂದು ಸ್ಟ್ರಾಟಜಿ, ಇಪ್ಪತ್ತರಿಂದ ನಲವತ್ತೈದು ದಿನ ತನಕ ಆ ಹದಿನೈದು ದಿನ ಇನ್ನೊಂದು ಸ್ಟ್ರಾಟಜಿ, ನಲವತ್ತೈದರಿಂದ ಐವತ್ತೈದು ದಿನ ಆ ಹತ್ತು ದಿನಕ್ಕೆ ಒಂದು ಸ್ಟ್ರಾಟಜಿ, ಹಾಗೇನೆ ಐವತ್ತೈದರಿಂದ ಅರವತ್ತನೇ ದಿನ ತನಕ ಐದು ದಿನದ ಇನ್ನೊಂದು ಸ್ಟ್ರಾಟಜಿ. ಸೊ ಇಪ್ಪತ್ತು, ಮೂವತ್ತೈದು, ನಲವತ್ತೈದು, ಐವತ್ತು, ಇನ್ನೂ ಟೆನ್ ಡೇಸ್ ಉಳಿಯುತ್ತೆ ಇದು ಬಿಟ್ಟು. ಸೊ ಹಾಗಾದ್ರೆ ಹೇಗಪ್ಪ ತಯಾರು ಮಾಡೋದು ಅಂತ. ಸೊ ಮೊದಲ ಇಪ್ಪತ್ತು ದಿನ ನಿಮ್ಮ ಕೆಲಸ ಏನಾಗಿರ್ಬೇಕು ಅಂದ್ರೆ, ಈ ಪೇಪರ್ ಒನ್ ಸಿಲೆಬಸ್ ಏನಿದೆ ಅಲ್ಲ, ಈ ಪೇಪರ್ ಒನ್ ಸಿಲೆಬಸ್ ಇದೆ ಅಲ್ವಾ, ಸೊ ಎಲ್ಲೆಲ್ಲಿಂದ ಸೋರ್ಸ್ ಸಿಗುತ್ತಪ್ಪ, ಆ ಎಲ್ಲ ಸೋರ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳೋ ಅಂತ ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಸುಮಾರು ಹಾಕಿದ್ದೇವೆ. ಸೊ ನಿಮಗೆ ಬೇರೆ ಬೇರೆ ಕೂಡ ಸರ್ಚ್ ಮಾಡಿದಾಗ ಸಿಗುತ್ತೆ, ಪುಸ್ತಕಗಳು ಕೂಡ ಸಿಗುತ್ತೆ, ಮಾರುಕಟ್ಟೆಯಲ್ಲಿ ಹಲವಾರು ಪುಸ್ತಕ ಸಿಗುತ್ತೆ. ಅಗೇನ್ ಎಲ್ಲವನ್ನ ತಗೊಬಂದು ಪೈಲಪ್ ಮಾಡಿಕೊಂಡು ನೀವು ಟೆನ್ಷನ್ ಮಾಡ್ಕೊಳೋದಿಲ್ಲ. ಸೊ ಸೋರ್ಸನ್ನು ಕಲೆಕ್ಟ್ ಮಾಡುವಂಥ ಉದ್ದೇಶ ಆಗಿರುತ್ತೆ. ಅಂದರೆ ಒಂದೇ ಟಾಪಿಕ್ ತೆಗೆದುಕೊಳ್ಳಿ, ಬಟ್ ಏನಂದರೆ ಆ ಸೋರ್ಸ್ನ ಕರೆಕ್ಟಾಗಿ ಇಟ್ಕೊಂಡಿರಿ ಒಂದು. ಎರಡನೇ ಕೆಲಸ ಏನು, ಮೊದಲನೇದು ಬೇಸ್ ಸೋರ್ಸ್ನ ಕಲೆಕ್ಟ್ ಮಾಡ್ತೀರಾ. ಮೊದಲ ಇಪ್ಪತ್ತು ದಿನದಲ್ಲಿ ಅದನ್ನು ಕೂತು ಓದಲೇಬೇಕು. ಸೊ ಮೊದಲ ಇಪ್ಪತ್ತು ದಿನದಲ್ಲಿ ಫಸ್ಟ್ ಏನು ಈ ಟಾಪಿಕ್ಸ್ನ ಕ್ಲಾರಿಟಿ ಮಾಡೋದು, ಯಾವುದೇ ದಿನ ಆಗಿರಲಿ. ಸೊ ಟಾಪಿಕ್ಕನ್ನು ಕ್ಲಾರಿಟಿ ಮಾಡ್ಕೋಬೇಕು ಒಂದು. ಸೊ ಅದಾದಮೇಲೆ ನಿಮ್ಗೆ ನೋಡಿ ಅಕ್ಬರ್ ಬಗ್ಗೆ ನಾನು ಯಾವಾಗಲೂ ಈ ಉದಾಹರಣೆ ಹೇಳ್ತಿರ್ತೀನಿ. ಅಕ್ಬರ್ ಬಗ್ಗೆ ನಿಮಗೆ ಇಪ್ಪತ್ತು ಪೇಜ್ನ ನೋಟ್ಸ್ ಕೊಡ್ತೀನಿ, ಎಲ್ಲ ಕಡೆಯಿಂದ ಸೋರ್ಸ್ ಮಾಡಿ ಇಪ್ಪತ್ತು ಪುಟಗಳ ಅಕ್ಬರ್ ಬಗ್ಗೆನೇ ಒಂದು ನೋಟ್ಸನ್ನು ಕೊಡ್ತೀನಿ. ಅದನ್ನು ಹೆಂಗಾನ ಓದ್ಕೊಬನ್ನಿ. ನಾನೊಂದು ಐದು ಪ್ರಶ್ನೆ ಕೊಡ್ತೀನಿ, ನೀವು ಐದಕ್ಕೆ ಐದು ಕೂಡ ಕಾನ್ಫಿಡೆಂಟಾಗಿ ಅಟೆಂಡ್ ಮಾಡೋಕ್ಕಾಗಲ್ಲ. ಯಾಕೆ ಯಾಕೆ ಇದಾಗುತ್ತೆ ಅಂತಂದರೆ, ನೀವು ಬರೀ ಟಾಪಿಕ್ ಓದ್ಕೊಂಡು ಕ್ಲಾರಿಟಿ ತೊಗೊಂಡ್ರೆ ಆಗಲ್ಲ, ಅದಕ್ಕೆ ಅಭ್ಯಾಸ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಆ ಪ್ರಾಕ್ಟೀಸ್ ಮಾಡೋಕ್ಕೆ ಏನು ಮಾಡಬೇಕು, ಕಾನ್ಸೆಪ್ಟ್ ಟೆಸ್ಟನ್ನು ಬರೀಬೇಕು. ಸೊ ಈ ಕಾನ್ಸೆಪ್ಟ್ ಟೆಸ್ಟ್ನ ಎಲ್ಲಿ ಸಿಗುತ್ತೆ ಸರ್? ಎಲ್ಲೂ ಬೇಡ. ಏನಂತಂದ್ರೆ ಪ್ರೀವಿಯಸ್ ಇಯರ್ ಪೇಪರ್ಸ್ ಕೊಟ್ಟಿದ್ದೀವಲ್ವಾ, ಸೊ ಪ್ರೀವಿಯಸ್ ಇಯರಲ್ಲಿ ಆ ಪರ್ಟಿಕ್ಯುಲರ್ ಟಾಪಿಕ್ಕಿನ ಯಾವ್ಯಾವ ಐದೈದು ಪ್ರಶ್ನೆ ಕೇಳ್ಯಾನೆ. ಸೊ ನೀವು ಅಕಸ್ಮಾತ್ ನಿಮ್ಮ ಪಾಯಿಂಟ್ಸ್ ಎಲ್ಲ ಅದಿರಲಿಲ್ಲ, ನೀವು ಮಾಡ್ಕೊಂಡಿರೋ ನೋಟ್ಸಲ್ಲಿ ಆ ಒಂದು ಪರ್ಟಿಕ್ಯುಲರ್ ಕ್ವಶನ್ ಇರಲಿಲ್ಲ, ಅವಾಗ ಏನು ಮಾಡಬೇಕು, ಅದನ್ನು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಈ ಥರ ಕಾನ್ಸೆಪ್ಟ್ ಟೆಸ್ಟ್ಗಳನ್ನು ತೆಗೆದುಕೊಂಡ್ರೆ ನೀವೇನಾಗ್ತೀರಾ, ಅದ್ರ ಮೇಲೆ ಸ್ಟ್ರಾಂಗ್ ಆಗ್ತೀರಾ. ಬಟ್ ಅಗೇನ್ ಕೂಡ ನೀವು ಇದೆಲ್ಲ ಮಾಡಿ ಅರವತ್ತನೇ ದಿನಕ್ಕೆ ಮರ್ತೋಗ್ಬಿಡ್ತೀರಾ. ಸೊ ಹಾಗಾಗಿ ನೆಕ್ಸ್ಟು ಮೂರನೇ ಅಂತ ಏನು, ರಿವಿಷನ್. ಪದೇ ಪದೇ ಅದನ್ನು ರಿವಿಷನ್ ಮಾಡಬೇಕಾಗ್ತದೆ. ಇನ್ನೂ ಹೆಚ್ಚುವರಿ ಪಾಯಿಂಟ್ಸ್ ಸಿಕ್ಕರೆ ಕಲೆಕ್ಟ್ ಮಾಡಬೇಕಾಗತ್ತೆ, ಎಮ್ ಸಿ ಕ್ಯೂಸ್ಗಳನ್ನ ಬಿಡಿಸ್ಬೇಕಾಗತ್ತೆ, ಹೆಚ್ಚುವರಿ ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಈ ರೀತಿ ನೀವು ತಯಾರು ಮಾಡ್ಕೊಂಡು ಹೋದರೆ ನಾನು ಹೇಳ್ತೀನಿ, ಪೇಪರ್ ಒನ್ನಲ್ಲಿ ನೂರಕ್ಕೆ ನೂರು ಕೂಡ ತೆಗಿಬೋದು. ಈ ಅರವತ್ತುಗಳಲ್ಲಿ ದಿನಗಳಲ್ಲಿ ಅಟ್ಲೀಸ್ಟ್ ದಿನಕ್ಕೆ ಒಂದರಿಂದ ಎರಡು ಗಂಟೆ ನೀವು ಪೇಪರ್ ಒನ್ನಿಗೆ ನೀವು ಕೊಟ್ಟರೆ, ನಿಮ್ಮ ಪೇಪರ್ ಟೂ ತಯಾರಿನೂ ಕೂಡ ಜೊತೆಗೆ ಮಾಡ್ಕೊತ ಹೋದರೆ, ನಾನು ಹೇಳ್ದ್ನಲ್ಲ ಕಟ್ ಆಫ್ ತೋರಿಸಿದ್ದೀನಿ, ಸೊ ಆರಾಮ್ಸೆ ತೆಗಿಬೋದು ರೀ. Fifty five sixty percent of the marks ಸಾಮಾನ್ಯವಾಗಿ ಯಾವುದೇ ಎಕ್ಸಾಮ್ ಆದರೂ ಕೂಡ ಅಷ್ಟೇ ಇರ್ತದೆ ಮಾರ್ಕ್ಸ್. ನೀವು ಸಿ ಟಿ ಐ ಕೂಡ ನೋಡಿ, ಯಾವುದೇ ಎಕ್ಸಾಮ್ ನೋಡಿ, ಯಾರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತೆಗ್ದಿರಲ್ಲ ಮಾರ್ಕ್ಸ್. ನೀವು ಪರ್ಸೆಂಟೇಜ್ ಕೂಡ ಪಕ್ಕದಲ್ಲೇ ಕೊಟ್ಟಿರ್ತಾನೆ ಕಟ್ ಆಫ್ ಜೊತೆಗೆ. ಸೊ ತುಂಬ ಕಡಿಮೆ ಇರುತ್ತೆ. ಸೊ ನೀವು ಕಾನ್ಸೆಪ್ಟ್ ಕ್ಲಾರಿಟಿ ತಗೊಳ್ಳೋವಂಥ ಉದ್ದೇಶ ಮೊದಲಿರಬೇಕು. ನೋಟ್ಸ್ ಮೇಕಿಂಗ್, ಮೊದಲ ಇಪ್ಪತ್ತು ದಿನ ಈ ನೋಟ್ಸ್ ಮೇಕಿಂಗಿಗೆ ಸ್ವಲ್ಪ ಹಾಕಿ. ಯಾರಾದರೂ ಒಬ್ಬ ಆಫೀಸರ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವರು ಚುರುಕಿದ್ದಾರೆ ಅದಕ್ಕೆ ಆದರೂ ಆ ಥರ ಇಲ್ಲ, ಅವರು ಮಾಡಿರುವಂತಹ ನೋಟ್ಸ್ ಆ ಕ್ವಾಲಿಟಿ ಇರುತ್ತೆ. ಸೊ ಹಾಗಾಗಿ ಮತ್ತಿನ್ನೊಂದು, ಇನ್ನೊಬ್ರು ನೋಟ್ಸ್ನ ಇಸ್ಕೊಂಡು ಓದ್ತೀನಿ ಸರ್, ನಮ್ಗೆ ಈಸಿಯಾ ಆಲ್ರೆಡಿ ಇಪ್ಪತ್ತು ದಿನದಲ್ಲಿ ಐದು ದಿನ ಉಳಿದ್ಬಿಡುತ್ತೆ. ಇಲ್ಲ, ನೀವೇ ಖುದ್ದು ಮಾಡ್ಬೇಕು. ಯಾಕಂದರೆ ನೋಟ್ಸ್ ನೀವು ಮಾಡಿದ್ರೇನೆ ನೀವು ಕಲಿಯೋಕ್ಕಾಗೋದು. ಸೊ ಹಾಗಾಗಿ ನೋಟ್ಸ್ ಮೇಕಿಂಗನ್ನು ನೀವು ಫೋಕಸ್ ಮಾಡಿ, ಜೊತೆಗೆ ಕಾನ್ಸೆಪ್ಟ್ ಟೆಸ್ಟ್ನ ಬರೀರಿ, ರಿವಿಷನ್ ಮಾಡ್ಕೊಳ್ಳಿ. ಕೊನೆ ಹಂತದ ಗಳಿಕೆಗೆ ಶಾರ್ಟ್ ನೋಟ್ಸ್ ಕೂಡ ನೀವು ಮಾಡ್ಕೋಬೇಕಾಗ್ತದೆ. ಸೊ ಯಾಕಂದ್ರೆ ಈಗ ನೀವು ನೋಟ್ಸ್ ಮಾಡ್ಕೊಂಡು ಹೋಗಿರ್ತೀರಾ ಫಸ್ಟ್ ಪೇಪರಿಗೆ, ಅದೇ ಇನ್ನೂರು ಪೇಜ್ ಆಗೋಗಿರುತ್ತೆ ನೋಟ್ಸು. ಹಿಂದಿನ ದಿನ ಕುತ್ಕೊಂಡು ಸಾವಿರ ಇನ್ನೂರು ಪೇಜ್ ಓದ್ಬೇಕಂದ್ರೆ ನೀವು ದಯವಿಟ್ಟು ಓದ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಶಾರ್ಟ್ ನೋಟ್ಸನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಆ ಟಾಪಿಕಲ್ಲಿ ಏನೇನು ಬರುತ್ತೆ, ಯಾವ್ಯಾವ ಥರ ಯಾರಾದರೂ ನೇಮ್ ನೇಮ್ ಇದೆಯಾ, ಅಥವಾ ಲೆಕ್ಕ ಲೆಕ್ಕ ಅಂದರೆ ಎಷ್ಟು ಲೆಕ್ಕ ಮಾಡಿದ್ದೀರಾ, ಎಲ್ಲ ಥರ ಮಾಡಿದ್ದೀರಾ, ಆ ಥರ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಜಸ್ಟ್ ಗೂಗಲ್ ಸರ್ಚ್ ಇದೆ ಇವಾಗ, ನೀವು ಚಾಟ್ ಜಿ ಪಿ ಟಿ ಬಳಸ್ಬೋದು, ಎ ಐ ಬಳಸ್ಕೊಳ್ಬೋದು. ನಿಮಗೆ ಸೋರ್ಸಿಗೆ ಕಡಿಮೆ ಇಲ್ಲ ರೀ. ಆಲ್ರೆಡಿ ತುಂಬ ಇಂಟರ್ನೆಟ್ ಸೋರ್ಸ್ ನಿಮಗೆ ಆಲ್ರೆಡಿ ಇರೋದ್ರಿಂದ ಪುಸ್ತಕಗಳಿದ್ದಾವೆ, ನೋಟ್ಸ್ ಇದ್ದಾವೆ, ನಿಮಗೆ ಎ ಐ ಬಂದಿದೆ. ಸೊ ಇವೆಲ್ಲ ಸೋರ್ಸ್ಗಳನ್ನು ಒಳ್ಳೆ ರೀತಿಯಲ್ಲಿ, ಯೂಟ್ಯೂಬ್ ಕೂಡ ಇದೆ, ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀರಾ, ಒಳ್ಳೆ ರೀತಿ ಈ ಸೋರ್ಸ್ಗಳನ್ನು ಬಳಸ್ಕೊಂಡು ದಿನಕ್ಕೆ ಎರಡರಿಂದ ಮೂರು ತಾಸು ನೀವೇನು ಮಾಡಬೇಕಾಗತ್ತೆ, ಕುತ್ಕೊಂಡು ಓದಬೇಕಾಗ್ತದೆ. ಸೊ ಇದನ್ನು ಮಾಡಿದ್ರೆ ನೀವು ನೂರಕ್ಕೆ ನೂರು ತೆಗಿಬೋದು. ಸೊ ಇಲ್ಲ ಸರ್, ನಮಗೆ ಇನ್ನೂ ಸ್ವಲ್ಪ ನಮಗೆ ಇನ್ನೂ ಯಾವುದೋ ಕಾನ್ಸೆಪ್ಟ್ ಅರ್ಥ ಆಗ್ತಾ ಇಲ್ಲ ಅಂತ ಅಂದರೆ, ಸೊ ಸ್ನೇಹಿತರೆ, ಅಚೀವರ್ಸ್ ಕೋಚಿಂಗ್ ಸೆಂಟರ್, ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ಸ್ ಸಂಸ್ಥೆಗೆ ನೀವು ಕೋಚಿಂಗಿಗೆ ಬರ್ಬೋದು. ಸೊ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಸಂಪರ್ಕಿಸ್ಬೋದು ಅಥವಾ ನಮ್ಮ ಆಫೀಸ್ಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು. ಇನ್ನೂ ಹೆಚ್ಚುವರಿ ಯಾವ ರೀತಿಯ ಐಡಿಯಾಸ್ ಇದೆ, ನಮ್ಮ ಹತ್ರ ಇರೋ ಮೆಟೀರಿಯಲ್ಸ್, ನಮ್ಮ ಮೆಟೀರಿಯಲನ್ನು ಕೂಡ ತೋರಿಸ್ತೀವಿ, ಕಾನ್ಸೆಪ್ಟ್ ಕ್ವಶನ್ಸನ್ನು ತೋರಿಸ್ತೀವಿ. ಸೊ ಮುಂದಿನ ದಿನಗಳಲ್ಲಿ ನಾನು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಕೂಡ ನಾನು ನಿಮಗೆ ಸಾಲ್ವ್ ಮಾಡಿಸ್ತಾ ಹೋಗ್ತೀನಿ. ಸೊ ದಯವಿಟ್ಟು ಆ, ಓದ್ಕೊಳ್ಳಿ, ಈ ಬಾರಿನೇ kset ಅನ್ನ ಕ್ವಾಲಿಫೈ ಮಾಡ್ಕೊಳ್ಳಿ, ಬರುವಂತಹ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಅನ್ನ ಏಮ್ ಮಾಡಿ. ಸೊ ಎಲ್ಲರೂ ಕೂಡ ಸರ್ಕಾರಿ ಹುದ್ದೆನ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.